ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, 6ನೇ ತರಗತಿಯ ಗಣಿತ, ಅದರಲ್ಲಿ LBAಗೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ 1 ಗಣಿತದಲ್ಲಿ ವಿನ್ಯಾಸಗಳು ಪಾಠದ ಒಂದು LBA ಮತ್ತು ಮರುಸಿಂಚನ ಎರಡರ ಆಧಾರದ ಮೇಲೆ 25 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ಮಾಡೆಲ್ ಆಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಒಂದಷ್ಟು ಈಸಿಯಾದ ಪ್ರಶ್ನೆಗಳನ್ನೇ ನಾನಿಲ್ಲಿ ಹೆಚ್ಚಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಸಾಧಾರಣ ಮತ್ತು ಕ್ಲಿಷ್ಟತೆಯ ಮಟ್ಟ ಇದ್ದರೂ ಕೂಡ ಈ ಪಾಠ ತುಂಬ ಚೆನ್ನಾಗಿ ಮಕ್ಕಳು ಬರೆದಿದ್ದಾರೆ. ಸೊ ನನ್ನ ತರಗತಿಯ ವಿದ್ಯಾರ್ಥಿಗಳು ಸಾಕಷ್ಟು ಜನ 20ಕ್ಕಿಂತ ಹೆಚ್ಚು ಉತ್ತರಗಳನ್ನು ಬರೆದಿದ್ದಾರೆ ಈ ಒಂದು ಪ್ರಶ್ನೆ ಪತ್ರಿಕೆಗೆ. ನೀವು ಒಮ್ಮೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಅಂತ ಹೇಳ್ತಾ, ಇದರ PDF ಬೇಕಂದರೆ ಕೊನೆಯವರೆಗೂ ಒಂದು ನೋಡಿ, ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಮಲ್ಟಿಪಲ್ ಚಾಯ್ಸಲ್ಲಿ 3 ಅಂಕಗಳನ್ನು ತೆಗೆದುಕೊಂಡಿದ್ದೀನಿ. ಒಂದನೇದು 9, 18, 27, 36 ಮುಂದಿನ ಸಂಖ್ಯೆಯನ್ನು ಬರೀರಿ. ಒಂಬತ್ತೊಂದಲೇ ಮಗ್ಗಿ ಇದೆ ಇದು, ಒಂಬತ್ತೈದಲೇ 45 ಉತ್ತರ ಬರುತ್ತೆ. ಅದೇ ಥರ A1 B2 C3 D4 explain ಮಾಡಿದ್ದೆ ನನ್ನ ಮಕ್ಕಳಿಗೆ. ABCDE ಬರುತ್ತೆ. ಸೊ ಈ 5 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹಾಗೆಯೇ 2 6 ನೋಡಿ, 2 ಮತ್ತು 6 12, 4 ಜಾಸ್ತಿ ಆಯಿತು, 8 ಜಾಸ್ತಿ ಆಯಿತು, ಆಮೇಲೆ 10 ಜಾಸ್ತಿ ಆಯಿತು. ನೆಕ್ಸ್ಟು 12 ಜಾಸ್ತಿ ಆದರೆ 42. ಆ ಪ್ಯಾಟರ್ನ್ ಏನು ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಇಲ್ಲಿ ಸಾಧಾರಣ ಮತ್ತು ಕ್ಲಿಷ್ಟತೆಯ ಮಟ್ಟ ಎಲ್ಲವನ್ನು ಕೂಡ ನಾನು ಹಾಕ್ಕೊಂಡು ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಿ 5 ಅಂಕಕ್ಕೆ ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. 1, 4, 9, 16, 25 ಈ ಶ್ರೇಣಿಯ ಮುಂದಿನ ಸಂಖ್ಯೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದೀನಿ. ಅದರಲ್ಲಿ ಒಂದೊಂದಲೇ 1, ಎರಡೆರಡಲೇ 4, ಮೂರು ಮೂರಲೇ 9 ವರ್ಗ ಸಂಖ್ಯೆಗಳು, ಐದೈದು 25, ಆರಾರಲೇ ಇದಕ್ಕೆ ಉತ್ತರ 36 ಅಂತ ಅವರು ಬರೀತಾರೆ. ಮತ್ತು ಮೂರನೇ ತ್ರಿಕೋನೆಯ ಸಂಖ್ಯೆ, ಒಂದನೇ ತ್ರಿಕೋನೆಯ ಸಂಖ್ಯೆ 1, ಎರಡನೇ ತ್ರಿಕೋನ ಸಂಖ್ಯೆ 3, ಮೂರನೇ ತ್ರಿಕೋನೆಯ ಸಂಖ್ಯೆ 6. ಸೊ 6 ಇದಕ್ಕೆ ಸರಿಯಾದ ಉತ್ತರ ಬರೀತಾರೆ. ನಿಯಮಿತ ಚತುರ್ಭುಜವನ್ನು ಏನಂತ ಕರೀತಾರೆ? ಚೌಕ ಅಥವಾ ವರ್ಗ ಅಂತ ಕರೀತಾರೆ. ಇನ್ನು 2, 4, 6, 8 ಡ್ಯಾಶ್ ಮುಂದಿನ ಸಂಖ್ಯೆಯನ್ನು ಬರೆಯಿರಿ ಅಂತ, 8 ಆದಮೇಲೆ 10 ಅಂತ ಅವರು ಈಸಿಯಾಗಿ ಬರೀತಾರೆ. ಮೊದಲ 3 ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ ಏನಾಗುತ್ತೆ? 9. ಸೊ ಮೂರು ಮೂರಲೇ 9. ಸೊ ಹಾಗಾಗಿ ವರ್ಗ ಸಂಖ್ಯೆಯನ್ನು ನಿಮಗೆ ಇದ್ರ ಬಗ್ಗೆ ಸಾಕಷ್ಟು ಐಡಿಯಾ ಇರ್ಬೋದು, ಹಾಗಾಗಿ 9 ನೇರವಾಗಿ ಉತ್ತರವನ್ನು ಹೇಳಿದ್ದೀನಿ. ಇನ್ನು ಸರಿ ತಪ್ಪು ಗುರುತಿಸಿ 3 ಅಂಕದ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ಮೊದಲನೇದು, ಎಲ್ಲ ಸಂಖ್ಯಾ ವಿನ್ಯಾಸಗಳು ಏರಿಕೆ ಕ್ರಮದಲ್ಲಿರಬೇಕು, 100% ತಪ್ಪು, ಯಾವ ಕ್ರಮದಲ್ಲಿ ಬೇಕಾದರೂ ಇರ್ಬೋದು. ಸಂಖ್ಯಾ ಅಂದರೆ ವಿನ್ಯಾಸವು ಶ್ರೇಣಿಯ ಮುಂದಿನ ಸಂಖ್ಯೆ ಅಥವಾ ಆಕೃತಿಯನ್ನು ಊಹಿಸಲಿಕ್ಕೆ ಸಹಾಯ ಮಾಡುತ್ತೆ, ಸರಿ. ಒಂದು ವಿನ್ಯಾಸವನ್ನು ಒಂದು ನಿರ್ದಿಷ್ಟ ನಿಯಮದ ಮೂಲಕ ರಚಿಸಲಾಗುತ್ತೆ, ಇದು ಕೂಡ ಸರಿಯಾದ ಉತ್ತರ.
3 ಅಂಕಕ್ಕೆ ಸರಿ ತಪ್ಪು ಕೊಟ್ಟಿದ್ದೆ. ಇನ್ನು 4 ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಂಖ್ಯಾ ವಿನ್ಯಾಸ ಅಂದ್ರೇನು? ಈಗ ಮೇಲ್ಗಡೆ ಒಂದು ಬಂದು ನಿರ್ದಿಷ್ಟ ಸಂಖ್ಯೆಗಳನ್ನು ನಿರ್ದಿಷ್ಟ ಶ್ರೇಣಿಯಲ್ಲಿ ಬರೆಯುವಂಥ ಕ್ರಮವನ್ನು ಸಂಖ್ಯಾ ವಿನ್ಯಾಸ ಅಂತ ಕರೀತಾರೆ. ಇನ್ನು ಮುಂದಿನ ಸಂಖ್ಯೆಯನ್ನು ಬರೆಯಿರಿ ಅಂತ ಇದೆ. ಮೂರೊಂದಲೇ ಮಗ್ಗಿ ನೋಡಿ, ಇದು ಮೂರೊಂದಲೇ ಮೂರು, ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಎರಡು, ಮೂರಿಂದ 15 ಬರೀತಾರೆ. ಇನ್ನು 2 4 8 16 32, ಇಲ್ಲಿ ನಿಯಮವನ್ನು ಬರೆಯಿರಿ ಅಂತ ಕೊಟ್ಟಿದ್ರೆ ಪ್ರತಿ ಸಂಖ್ಯೆಗೆ 2ನ್ನು ಗುಣಿಸಿದ್ದಾರೆ. ನೀವು ಅಬ್ಸರ್ವ್ ಮಾಡಿ ನೋಡಿ, 2 2 4, 4 2 8, 8 2 16, 16 2 32, ಈ ರೀತಿ ಹೋಗಿದೆ. ನಿಯಮ ಬರಿಬೇಕಲ್ಲಿ. ಇನ್ನು 65 75 85 ಡ್ಯಾಶ್ ಅಂತ ಇದೆ, 95ನ್ನು ಇಲ್ಲಿ ಬರಿಬೇಕು. ಮುಂದಿನ ಸಂಖ್ಯೆ ಈಸಿಯಾಗಿ ಸಾಧಾರಣ ಮತ್ತು ಸುಲಭ ಎರಡು ರೀತಿಯಾದ ಪ್ರಶ್ನೆಗಳು ಅಲ್ಲಿ ಬಂದಿತ್ತು. ಇನ್ನು ಮರುಸಿಂಚನದಲ್ಲಿ ನನಗೆ ಹೆಚ್ಚಿಗೆ ಪ್ರಶ್ನೆಗಳು ಸಿಗಲಿಲ್ಲ, ಬಟ್ ನಾನು 4 ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಹೊಂದಿಸಿ ಬರೀರಿಗೆ ಕೊಟ್ಟಿದ್ದೀನಿ. ನೋಡ್ಬೋದು, ಈಸಿ ವರ್ಗ ಸಂಖ್ಯೆಗಳನ್ನು ಕೊಟ್ಟು ಯಾವ್ಯಾವುದರಿಂದ ಬರ್ತವೆ ಅಂತ ಕೇಳಿದ್ದೀನಿ. ಇನ್ನು ಕೊನೆಯದಾಗಿ ಲಾಂಗ್ ಆನ್ಸರ್ ಕ್ವಶನ್ಸು 3 2 ಅಂಕದ ಪ್ರಶ್ನೆಗಳು. ಶ್ರೇಣಿಯ ಮುಂದಿನ 2 ಪದಗಳನ್ನು ಬರೆಯಿರಿ. ಹಾಗೆ ಇಲ್ಲಿ ಶ್ರೇಣಿಯ ಮುಂದಿನ ಸಂಖ್ಯೆಯನ್ನು ಬರೆದು ನಿಯಮವನ್ನು ಬರೆಯಿರಿ 2 ಅಂಕಕ್ಕೆ. ಇನ್ನು blue green red, blue green dash ಅಂತ ಕೊಟ್ಟಿದ್ದೀನಿ, ಮುಂದಿನ 2 ಪದಗಳನ್ನು ಬರೆಯಿರಿ. ಸೊ ಇಲ್ಲಿ ಒಂದನ್ನು ನಾವು ಇದನ್ನು ಕ್ಲಿಷ್ಟತೆ ಅಂತ ಅಂದ್ಕೊಂಡ್ರೆ ಇದು ಸಾಧಾರಣ, ಇದು ಸುಲಭ. ಈ ರೀತಿಯಾದಂಥ ಒಂದು ಪ್ಯಾಟರ್ನಲ್ಲಿ ನಾನು ತೊಗೊಂಡಿದ್ದೀನಿ. ನಿಮಗೆ ನನಗನ್ಸಿದ ಮಟ್ಟಿಗೆ ಎಲ್ಲೂ ಕೂಡ ಬ್ಲೂ ಪ್ರಿಂಟನ್ನು ಕೇಳಿಲ್ಲ. ಸೊ ಕೇಳಿದರೂ ಕೂಡ ನೀವು ಹೇಳಲಿಕ್ಕೆ ಅವಕಾಶ ಇದೆ, ಮತ್ತು ಅದರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಸೊ ಇದಿಷ್ಟು ಸಿಂಪಲ್ ಪ್ರಶ್ನೆ ಪತ್ರಿಕೆ. ನನ್ನ ತರಗತಿ ವಿದ್ಯಾರ್ಥಿಗಳು ಇದಕ್ಕೆ out of 25 more than 20 ಮಾರ್ಕ್ಸನ್ನು ತಗೊಂಡಿದ್ದಾರೆ. ಇದು ಭಾಳ ಈಸಿ ಅನ್ನಿಸ್ತು ನನಗೆ. ಕ್ಲಿಷ್ಟತೆ ಮಟ್ಟ ಇದೆ, ಬಟ್ ಆದರೂ ಕೂಡ ಮಕ್ಕಳು ಚೆನ್ನಾಗಿ ಬರೆದಿದ್ದಾರೆ, ಈ ಪಾಠವನ್ನು ಎಂಜಾಯ್ ಮಾಡಿದ್ದಾರೆ. ಸೊ ಈ ಪ್ರಶ್ನೆ ಪತ್ರಿಕೆ ನೀವು ಕೂಡ ಟ್ರೈ ಮಾಡಿ, ಅಥವಾ ನೀವು ಬೇರೆ ಕೊಟ್ಟಿದ್ದರೆ ನನ್ನೊಟ್ಟಿಗೆ ಶೇರ್ ಮಾಡಿ. ಇದರ PDF ಬೇಕು ಅಥವಾ ಅಂದರೆ ನೀವು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನನ್ನ ವಾಟ್ಸಪ್ ನಂಬರ್ 8123441226ಗೂ ಕೂಡ ನೀವು ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು. ನನಗೆ ಗೊತ್ತಿದ್ದರೆ ಖಂಡಿತ ನಾನು ಡಿಸ್ಕಷನ್ ಮಾಡ್ತೀನಿ. ಧನ್ಯವಾದಗಳು.